Karthik ಮತ್ತು ನಮ್ರತಾ ಸೂಪರ್ ಆಗಿ ಒಂದು ಅದ್ಭುತ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮದುಮಗನಂತೆ ಸಖತ್ತಾಗಿ ಮಿಂಚಿದ್ದಾರೆ Karthik. Karthik ಅವರ ಒಂದು ಅದ್ಭುತ ಉಡುಗೆಯನ್ನ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಕಾರ್ತಿಕ್ ನಮ್ರತಾ ಜೋಡಿ ಸೂಪರ್. ಆರಂಭದಲ್ಲಿ ಈ ಜೋಡಿ ನಿಜಕ್ಕೂ ಮದುವೆ ಆಗ್ಬಿಟ್ರ ಅಂತ ಕೂಡ ಸಾಕಷ್ಟು ರೀತಿಯಲ್ಲಿ ಆಶ್ಚರ್ಯ ಪಟ್ಟಿದ್ದು ಉಂಟು, ಮತ್ತೆ ಗೊಂದಲ ಪಟ್ಟಿದ್ದು ಉಂಟು. ನಂತರದಲ್ಲಿ ಗೊತ್ತಾಗುತ್ತೆ ಇದೊಂದು ಜಾಹೀರಾತಿನ ಒಂದು ಅಡ್ವರ್ಟೈಸ್ಮೆಂಟ್ ನ ಒಂದು ಅದ್ಭುತವಾದಂತಹ ವಿಡಿಯೋ ಅಂತ. ಸಾಯಿ ಗೋಲ್ಡ್ ಪ್ಯಾಲೇಸ್ ಅದ್ಭುತವಾದಂತಹ ಒಂದು ಕಾಸ್ಟ್ಯೂಮ್ ಮತ್ತೆ ಜ್ಯುವೆಲರಿ ನೋಡ್ತಾ ಇರ್ಬೋದು, ಸಖತ್ತಾಗಿ ಕೂಡ ಮಿಂಚಿದ್ದಾರೆ. ಅದ್ಭುತವಾದಂತಹ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ದಾರೆ ನಮ್ರತಾ ಮತ್ತೆ Karthik. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ. ಸಖತ್ತಾಗಿ ಒಂದು ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಇದರಲ್ಲಿ ಪ್ರೇಮ ಅವರನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಹೌದು, ಒಂದು ಅದ್ಭುತ ಜಾಹೀರಾತಿನಲ್ಲಿ ಪ್ರೇಮ ಕೂಡ ಕಾಣಿಸ್ಕೊಂಡಿದ್ದಾರೆ. ಪ್ರೇಮ ಬಂದಿದ್ದು ಕೂಡ ಬಹಳಷ್ಟು ಖುಷಿ ಇದೆ. ಪ್ರೇಮ ಅವರ ಜೊತೆ ಫಸ್ಟ್ ಟೈಮ್ ನಮ್ರತಾ ಮತ್ತೆ Karthik ಅವರು ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದಂತೆ ಬಹಳಷ್ಟು ರೀತಿಯಲ್ಲಿ ಖುಷಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕಾರ್ತಿಕ್ ಮತ್ತೆ ನಮ್ರತಾ ಜೋಡಿ ಸೂಪರ್ ಆಗಿದೆ ಅಲ್ವಾ? ಬಿಗ್ ಬಾಸ್ ಮನೆ ಒಳಗಡೆ ಅರ್ಧದಿಂದ ಇವರು ತುಂಬಾನೇ ಕ್ಲೋಸ್ ಆಗ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಸಂಗೀತ ಅವರೊಟ್ಟಿಗೆ ತುಂಬಾನೇ ಕ್ಲೋಸ್ ಆಗಿರ್ತಾರೆ Karthik. ನಂತರದಲ್ಲಿ ನಂತರ ನಮ್ರತಾ ಅವರೊಟ್ಟಿಗೆ ತುಂಬಾನೇ ಕ್ಲೋಸ್ ಆಗ್ತಾರೆ. ಉತ್ತಮವಾಗಿ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೀಡಿದ್ರು, ನೋಡಿರ್ತೀರಾ. ಎಲ್ರಿಗೂ ಕೂಡ ಕೂಡ ಇಷ್ಟವಾಗಿತ್ತು. ನಿಮ್ಗೂ ಕೂಡ ಬಿಗ್ ಬಾಸ್ ಇಷ್ಟವಾಗಿತ್ತ? ಜೊತೆಗೆ ನೀವು ಕೂಡ Karthik ಮತ್ತೆ ನಮ್ರತಾ ಜೋಡಿನ ಇಷ್ಟಪಡ್ತೀರಾ? ಹೇಗಿದೆ ಒಂದು ಫೋಟೋ ಶೂಟ್ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.